ಸಿಂಧನೂರು ತಾಲೂಕಿನ ರಾಮತ್ನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಿದ್ದಿಗಿ ಗ್ರಾಮದಲ್ಲಿ ಮುರಹರಿ ಸ್ವಯಂ ಸೇವಾ ಟ್ರಸ್ಟ್, ಸಿಂಧನೂರು ಅನಿಕೇತನ ಪದವಿ ಮಹಾವಿದ್ಯಾಲಯ ಸಿಂಧನೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಎನ್ಎಸ್ಎಸ್ ಶಿಬಿರ ಸಮಾರೋಪ ಸಮಾರಂಭವನ್ನ ಚರ್ಚ್ ಆವರಣದಲ್ಲಿ ನೆರವೇರಿಸಲಾಗಿದೆ. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಏಳು ದಿನಗಳವರೆಗೆ ಹಮ್ಮಿಕೊಳ್ಳುವ ವಿವಿಧ ಕಾರ್ಯಕ್ರಮಗಳು ಪ್ರತಿಯೊಬ್ಬ ಶಿಬಿರಾರ್ಥಿಗಳು ಅಳವಡಿಸಿಕೊಳ್ಳಬೇಕು. ಶಿಬಿರಾರ್ಥಿಗಳಿಂದ ಊರಿನವರು ಏನು ಕಲಿತರು, ಊರಿನವರಿಂದ ಶಿಬಿರಾರ್ಥಿಗಳು ಏನು ಕಲಿತರು ಎಂಬುದನ್ನ ತಿಳಿದುಕೊಳ್ಬೇಕು. ಪ್ರತಿಯೊಬ್ಬರು ಸ್ವಚ್ಛತೆಯನ್ನ ಕಾಪಾಡಿಕೊಳ್ಬೇಕು. ಸ್ವಚ್ಛತೆಯಿಂದ ಆರೋಗ್ಯ ಸುಧಾರಿಸಿಕೊಳ್ಬಹುದು. ಪ್ರತಿಯೊಬ್ಬರು ಮನೆ ಮುಂದೆ ಸಸಿಗಳನ್ನ ಬೆಳೆಸಬೇಕು, ಪರಿಸರವನ್ನ ಕಾಪಾಡಬೇಕಂತ ತಿಳಿಸಿದರು. ನಂತರ ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿದರು. ರಾಯಚೂರು ಸುದ್ದಿಬಿಂಬ ಸಂಪಾದಕರಾದ ಡಿಎಚ್ ಕಂಬಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸೋಮನಗೌಡ ಬಾದರ್ಲಿ, ಫಾದರ್ ಆದಪ್ಪ ಸಾಕಾರ್, ಪಟ್ಟಣ್ ಶೆಟ್ಟಿ, ಆದಪ್ಪ ದಳಪತಿ, ಮಲ್ಲನಗೌಡ ನಾಡಗೌಡ್, ಎಸ್ ಕರಿಯಪ್ಪ, ದೇವಪ್ಪ ಕಟ್ಟಿಕಾರ್, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರು, ವಿಎಸ್ ವಿಎಸ್ಎಸ್ಎನ್ ನಿರ್ದೇಶಕರು ಸೇರಿದಂತೆ ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Mantesh Diddagi, N K S four news bureau, Manvi.
ಈಗಾಗಲೇ ಉದ್ಘಾಟನಾ ಕಾರ್ಯಕ್ರಮದಿಂದ ಪ್ರಾರಂಭವಾಗಿ ಇವತ್ತಿನ ಸಮಾರಂಭದವರೆಗೆ ಯಾಕೆ ದಿದ್ದಿಗಿ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಲು ಕಾರಣ ಏನು ಅನ್ನೋದನ್ನು ಕೇಳಿ, ಮುಖ್ಯವಾಗಿರುವಂತಹ ಈ ಕಾರ್ಯಕ್ರಮದ ಯಶಸ್ಸಿಗೆ ನಮ್ಮ ನಿಮ್ಮೆಲ್ಲರ ಅತ್ಯಂತ ನೆಚ್ಚಿನ ಪ್ರಾಚಾರ್ಯರಾಗಿರುವಂತಹ ತಿಮ್ಮಣ್ಣ ರಾಮತ್ತಾಳನ್ನ ನಾವು ಹ್ಯಾಟ್ಸಪ್ ಹೇಳಬೇಕು. ನಾನು ಹಲವಾರು ಹಿಂದೆ ನಾವು ಕಾಲೇಜ್ ಮಾಡೋದಕ್ಕಿಂತ ಪೂರ್ವದಲ್ಲಿ ಬೇರೆ ಬೇರೆ ಕಾಲೇಜಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಆಗಲಿ, ಮತ್ತೆ ನಮ್ಮ ಕಾಲೇಜಿನಲ್ಲಿ ನಡೆದಿರುವಂತಹ ಹಲವಾರು ಎನ್ ಎಸ್ ಎಸ್ ಶಿಬಿರಗಳನ್ನು ಕೂಡ ನೋಡಿದ್ವಿ. ಆದರೆ ದಿದ್ದಿಗಿ ಗ್ರಾಮದ ಅದರಲ್ಲಿ ತಿಮ್ಮಣ್ಣ ರಾಮತ್ತಾಳ್ ಮಾಡಿರುವಂತಹ ಈ ಕೆಲಸ ಇದೆಯಲ್ಲ, ಅದ್ಭುತವಾಗಿರುವಂತದ್ದು, ಅವಿಸ್ಮರಣೀಯವಾಗಿರುವಂತದ್ದು ಅನ್ನೋದಕ್ಕೆ ಹೆಮ್ಮೆಯಿಂದ ಹೇಳಬೇಕು. ಯಾಕೆ ತಿಮ್ಮಣ್ಣವರ ಕಾರ್ಯವನ್ನು ನಾವು ಶ್ಲಾಘಿಸಬೇಕು ಅಂತ ಹೇಳಿದ್ರೆ, ನಾನೊಬ್ಬ ಅಧ್ಯಕ್ಷನಾಗಿ ನಾನು ದಿದ್ದಿಗಿ ಗ್ರಾಮ ಮಾಡು ಅಂತ ಹೇಳಿಲ್ಲ, ಅದಕ್ಕೆ ಪೂರಕವಾಗಿಯೂ ಹೇಳಿಲ್ಲ. ಇರುವಂತ ಯಾವುದೇ ಸ್ನೇಹಿತರಿಗಾಗ್ಲಿ ಬಂಧುಗಳಿಗಾಗ್ಲಿ, ಮೊದಲೇ ನಿಮ್ಗೆಲ್ಲ ಗೊತ್ತಿರುವಂತೆ ಎಲ್ಲ ಬಂಧುಗಳಿದ್ದೀರಿ, ಸ್ನೇಹಿತರಿದ್ದೀರಿ, ಕರಿಯಪ್ಪನ ಹಿಡ್ಕೊಂಡು ಎಲ್ಲರೂ ನಮ್ಮ ಸಾರ ಹಿಡ್ಕೊಂಡು ಬಹುತೇಕ ದಿದ್ದಿಗಿ ಗ್ರಾಮದ ಬಹುಸಂಖ್ಯಾತ ಜನ ನನಗೆ ಪರಿಚಯದವರು, ಸ್ನೇಹಿತರು, ಬಂಧುಗಳು ಎಲ್ಲರೂ ಇದೆ. ಎಲ್ಲ ಇದ್ದಾಗೂ ನಾನು ಒಬ್ಬರಿಗೂ ನಮ್ಮ ಊರಲ್ಲಿ ನಿಮ್ಮೂರಲ್ಲಿ ನಾವು ಎನ್ ಎಸ್ ಎಸ್ ಮಾಡ್ಬೇಕಂತ ಮಾಡ್ತೀವಿ, ಸಹಕಾರ ಕೊಡಿ ಅಂತ ಕೇಳಿ. ಎಲ್ಲ ಏನಾದರೂ ಇದರ credit goes to the Thimmanna.
ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿ, ವಿದ್ಯಾರ್ಥಿಗಳೆಲ್ಲರೂ ಸೇರಿ ಒಂದು ರಾಷ್ಟ್ರೀಯ ಯೋಜನೆಯ ಮುಕ್ತಾಯ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ವಿರೂಪಾಕ್ಷಪ್ಪ ಅವರು ಎನ್ ಎಸ್ ಎಸ್ ಶಿಬಿರದ ಬಗ್ಗೆ, ಸೋಮನಗೌಡರು ಅನೇಕ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಒಂದಂತೂ ಸತ್ಯ, ಸ್ವತಂತ್ರಕ್ಕಿಂತ ಪೂರ್ವದಲ್ಲಿರ್ತಕ್ಕಂತಹ ದೇಶದ ಸ್ಥಿತಿಗತಿ ಬಗ್ಗೆ, ಇವತ್ತಿನ ದೇಶದ ಸ್ಥಿತಿಗತಿ ಬಗ್ಗೆ ಮೆಲುಕು ಹಾಕಿ ನಾವು ನೋಡಿದಾಗ ವ್ಯತ್ಯಾಸ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದನ್ನು ಯಾರು ಅಲ್ಲಗಳೆಯೋಕ್ಕಾಗಂಗಿಲ್ಲ. ಕೇಂದ್ರ ಇರ್ಬೋದು, ರಾಜ್ಯಗಳಿರ್ಬೋದು, ಅನೇಕ ಸರ್ಕಾರಗಳು ಅನೇಕ ಮುಖಂಡರ ಒಂದು ತ್ಯಾಗ ಬಲಿದಾನದ ಜೊತೆಗೆ ಹೊಸ ಹೊಸ ಯೋಜನೆಗಳನ್ನು ರಾಷ್ಟ್ರಕ್ಕೆ ಅರ್ಪಿಸಿ ದೇಶವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಅನೇಕ ಹಿರಿಯ ಮುಖಂಡರ ಶ್ರಮದಾನ ಇದೆ ಎಂಬುದನ್ನು ಕೂಡ ನಾವು ಯಾರು ಮರೆಯೋಕ್ಕಾಗಂಗಿಲ್ಲ. ಯಾವುದೇ ಒಂದು ದೇಶ ಪ್ರಗತಿಪರ ದೇಶ ಆಗಬೇಕಾದ್ರೆ ಮೊದಲನೇದು ಪರಿಸರದ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು, ನಿಸರ್ಗದ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಶಿಕ್ಷಣ ಕ್ಷೇತ್ರಕ್ಕೆ, ಸಾಮಾಜಿಕ ವ್ಯವಸ್ಥೆಗೆ, ಕೃಷಿಯಲ್ಲಿ, ಆರೋಗ್ಯದ ಬಗ್ಗೆ ಇಂಥ ಅನೇಕ ವಿಚಾರಗಳನ್ನು ಜನಸಾಮಾನ್ಯರಿಗೆ ಆಗ್ತಕ್ಕಂಥ ನೋವು ನಲಿವುಗಳ ಜೊತೆಗೆ ಬೆರೆತು ರಾಷ್ಟ್ರೀಯ ಯೋಜನೆಗಳನ್ನು ಕೆಳ ಹಂತದಲ್ಲಿ ತಂದು ಜಾರಿಗೆಗೊಳಿಸಿ ದೇಶವನ್ನು ಅಭಿವೃದ್ಧಿಪಡಿಸಿದರೆ ಮಾತ್ರ ಒಂದು ದೇಶ ಪ್ರಗತಿಪರ ದೇಶ ಆಗಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಭಾರತ ದೇಶವು ಕೂಡ ಎಲ್ಲ ದೃಷ್ಟಿಯಿಂದ ಪ್ರಪಂಚದ ಎಲ್ಲ ದೇಶಗಳ ಜೊತೆಗೆ ಪೈಪೋಟಿ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಇವತ್ತು ರಾಷ್ಟ್ರದಲ್ಲಿ ಸಾಗಿದ್ದಾವೆ. ಅದನ್ನು ಯಾರು ಅಲ್ಲಗಳೆಯೋಕ್ಕಾಗಲ್ಲ.
ಇವತ್ತು ಗ್ರಾಮ ನೂರಕ್ಕೆ ಎಂಬತ್ತು ಪ್ರತಿಶತ ನಮ್ಮ ದೇಶದಲ್ಲಿ ಗ್ರಾಮೀಣ ಜನತೆಯ ಬದುಕು, ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ ಪಟ್ಟಣದಲ್ಲಿ ಇರ್ತಕ್ಕಂಥ ಜನರು ವಾಸ. ಪಟ್ಟಣಕ್ಕೂ ಮತ್ತು ಗ್ರಾಮಗಳಿಗೆ ಬಹಳಷ್ಟು ವ್ಯತ್ಯಾಸ ಇದೆ. ಆ ವ್ಯತ್ಯಾಸವನ್ನು ಸರಿ ಹೋಗಬೇಕಾಗಿದೆ. ಪಟ್ಟಣದಲ್ಲಿರ್ತಕ್ಕಂಥ ಪರಿಸರ, ಪಟ್ಟಣದಲ್ಲಿರ್ತಕ್ಕಂಥ ಶಿಕ್ಷಣ.
ನಡೆದಿರುವಂತಹ ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮ, ಸಿಂಧನೂರು ನಗರದಲ್ಲಿರುವಂತಹ ಅನಿಕೇತನ ಅನಿಕೇತನ ಕಾಲೇಜಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸಿಂಧನೂರಿನ ಮಾನ್ಯ ಶ್ರೀ ಶಾಸಕರಾಗಿರ್ತಕ್ಕಂಥ ರಾಮಗೌಡ ಪಾಟೀಲರು, ಈ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕಾಂಬ್ಳೆಯವರು, ನಮ್ಮ ಸೋಮಣ್ಣವರು, ಸಿದ್ದಿ ಗ್ರಾಮದ ಎಲ್ಲ ಗುರು ಹಿರಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮ ಇವತ್ತು ಮಹಾತ್ಮ ಗಾಂಧಿಯವರ ಕನಸು ನನಸು ದೇಶದಲ್ಲಿ ನಾವೆಲ್ಲರೂ ಕೂಡ ಜಾತಿಗಳಾಗಿರ್ತಕ್ಕಂಥ ಜಾತಿಯಲ್ಲಿ ಮೂಡಿಸಿಕೊಳ್ಳುವಾಗ ನಮ್ಮ ಆರೋಗ್ಯದ ದೃಷ್ಟಿಯಿಂದ, ನಮ್ಮ ಸಮಾಜದ ಆರೋಗ್ಯದ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಏನನ್ನು ತಪ್ಪದೇ ಆಚರಿಸಿಕೊಂಡು ಬರಬೇಕು. ಆ ವಿಚಾರಗಳನ್ನು ಇಟ್ಕೊಂಡು ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮ ಕೈಗೊಂಡಿದೆ. ಮನುಷ್ಯನಲ್ಲಿ ಸೇವೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ನಾವು ಇನ್ನೊಬ್ಬರ ಕಷ್ಟದಲ್ಲಿ, ಇನ್ನೊಬ್ಬರ ನೋವಿನಲ್ಲಿ ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಮನೋಭಾವನೆಯನ್ನ ನಮ್ಮ ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಇದನ್ನ ಗ್ರಾಮಗಳಲ್ಲೂ ಕೂಡ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂತಹ ದೃಷ್ಟಿಕೋನದ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಸಂತೋಷವಾಗಿರ್ಬೇಕು, ಸಮಾಜದಲ್ಲಿ ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿರ್ಬೇಕು ಅಂತಂದ್ರೆ ನಾವೇನೇನು ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಇವತ್ತು ಶೌಚಾಲಯ, ಸರ್ಕಾರಗಳು ಶೌಚಾಲಯ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಸ್ವಚ್ಛತೆಯನ್ನ ಕಾಪಾಡಬೇಕು ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರಗಳು ಘೋಷಣೆ ಮಾಡುವುದರ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಕೈಗೊಂಡಿರ್ತಕ್ಕಂಥದ್ದು, ನಾವು ವಾಯು ಮಾಲಿನ್ಯ ಮಾಲಿನ್ಯವನ್ನ ಕಾಪಾಡಿಕೊಂಡು ಬರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ದೃಷ್ಟಿಯಲ್ಲ ನಾವು ಗ್ರಾಮಸ್ಥರಾಗಿರ್ಬೋದು, ಇವತ್ತು ವಿದ್ಯಾರ್ಥಿಗಳು ಒಂದೊಂದು ಎರಡು ದಿವಸದಲ್ಲಿ ಕಾರ್ಯಕ್ರಮವನ್ನು ಮಾಡಿ ಮುಗಿಸ್ಕೊಂಡು ಹೋಗ್ತಾರೆ. ಸದಾ ಕಾಲ ಗ್ರಾಮಸ್ಥರಲ್ಲಿ ಅವ್ರ ನೆನಪಿನಲ್ಲಿ ಉಳಿ.